ಚೆನ್ನಾಗೈತಣ್ಣ, ಚೆನ್ನಾಗೈತೆ. ದೇವರಾಣಿ ಚೆನ್ನಾಗೈತೆ, ಬೋರೇ ಆಗಲ್ಲ ಫಿಲಮ್, ಚೆನ್ನಾಗೈತೆ.
Cinema super. ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳೆಲ್ಲ ಬಂದು ನೋಡ್ತಾ ಇದ್ದೀವಿ. ಯಾಕೆಂದರೆ ಭಾಳ ಖುಷಿ ಆಯಿತು. ಇದರಲ್ಲಿ ಎರಡು ಮೆಸೇಜ್ ಇಟ್ಟಿದ್ದಾರೆ. ಹೀರೋ ಹೀರೋಯಿನ್ ಸೇರಬೇಕಾದ್ರೆ ಅಲ್ಲಿ ಎರಡು ಮೆಸೇಜ್ ಇದೆ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ವಂಶನ ಮೇಲೆ ಕೆತ್ತಿದ್ದಾರೆ. ಎಲ್ಲ ನಟರಿಗೂ ಮಾತಾಡಿದ್ದಾರೆ, ಬಟ್ ರಾಜ್ಕುಮಾರ್ ವಂಶನ ಮೇಲೆ ಕೆತ್ತಿದ್ದಾರೆ. ಯಾಕೆ ಗೊತ್ತು ಅವ್ರಿಗೆ ಡಾಕ್ಟರ್ ರಾಜ್ಕುಮಾರ್ ವಂಶ ಅಂತೇಳಿ? ಯಾಕೆಂದರೆ ಭಾಳ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದಕ್ಕೆ ಭಾಳ ಖುಷಿ ಆಗುತ್ತೆ, ಭಾಳ ಖುಷಿ ಆಗುತ್ತೆ. ಲವ್ ಸ್ಟೋರಿ ಇದೆ. ಪ್ರತಿಯೊಬ್ಬರು ಕಾಲೇಜ್ ಹುಡುಗಿಯರು ಹುಡುಗರಿಗೂ ನೋಡಲ್ಲ ಅಂತ.
ಚೆನ್ನಾಗಿದೆ.
Super chicken level.
ಹಾ, ಚೆನ್ನಾಗಿದೆ. ಅಧ್ಯಕ್ಷ upadhyaksha ಮತ್ತೆ ಗೌಡದ್ದು ಸೂಪರ್.
ಪ್ರೀತಿ ಬಗ್ಗೆ ಮಾತ್ರ ಸಕ್ಕತ್ತಾಗಿದೆ ಸರ್.
ಸೂಪರ್ ಸೂಪರ್
ಸೂಪರ್ ಅಣ್ಣ, ಸೂಪರ್.
ಹಂಡ್ರೆಡ್ ಡೇಸ್ ಪಕ್ಕ, ಹಂಡ್ರೆಡ್ ಡೇಸ್.
ಪರವಾಗಿಲ್ಲ.
Super super super
super
sir, super ಆಗಿದೆ.
Entertainment
Super movie sir. Sir comedy super comedy. ತಮಿಳಲ್ಲಿ ಶಿವ ಕಾರ್ತಿಕೇಯ, next ನಮ್ಮ ಚಿಕ್ಕಣ್ಣ ಕನ್ನಡದಲ್ಲಿ.
ಹಲೋ, ಚಿಕ್ಕಣ್ಣ ಚೆನ್ನಾಗಿ ಮಾಡಿದ್ದಾರೆ. upadhyaksha ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಮೇಲೆ ಖಂಡಿತ ಓಡುತ್ತೆ. ಅವ್ರ ಅಪಾರ್ಟ್ಮೆಂಟಲ್ಲೇ ನಾವು ಇರೋದು, ನಮಗೆ ಪರಿಚಯದವ್ರು. ಓಕೆ,
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸಿನಿಮಾ, upadhyaksha ಸಿನಿಮಾ. ನಮ್ಮ ಚಿಕ್ಕಣ್ಣವರು, ನಾನು ಬೇಸಿಕಲಿ ನಾನು ಒಬ್ಬ ಒಬ್ಬ ಹಾಸ್ಯ ಕಲಾವಿದ, ಆದರೂ ಕೂಡ ಚಿಕ್ಕಣ್ಣವ್ರನ್ನ ಎಲ್ಲ ಸಿನಿಮಾಗಳು ನನಗೆ ತುಂಬ ಇನ್ಸ್ಪಿರೇಷನ್ ಮಾಡುತ್ತೆ. ಈ ಚಿತ್ರದಲ್ಲಿ ಹೀರೋ ಅಂತ ನಾವು ಹೇಳ್ತೀವಿ. ಇಡೀ ಇಡೀ ಸ್ಯಾಂಡಲ್ ಇಡೀ ಸ್ಯಾಂಡಲ್ವುಡೇ ಈ ಸಿನಿಮಾದಲ್ಲಿದೆ ಅನ್ನೋದು ಭಾಳ ಖುಷಿ ಆಗುತ್ತೆ. ಇದು ಒಳ್ಳೆ ಒಳ್ಳೇದಾಗಲಿ, ಇಡೀ ಚಿತ್ರಕ್ಕೆ ಒಳ್ಳೇದಾಗಲಿ. Thank you.
Movie super ಇದೆ ಸರ್. ಕ್ಲೈಮ್ ಚಿಕ್ಕಣ್ಣ ಸರ್ದು ಆ್ಯಕ್ಟಿಂಗ್ ಸೂಪರ್ ಇದೆ ಸರ್, ಚೆನ್ನಾಗಿದೆ. Thank you.
ಆರಾಮ್ ಹಾಂ ಸರ್, ಫಿಲಮ್ ಮಾತ್ರ ಸೂಪರ್ ಆಗಿದೆ. ಒಂದು ಕಾಮಿಡಿ ಮೂವಿ ಆದರೂ ಕೂಡ ಒಂದು ಸ್ವಲ್ಪ ಸೀರಿಯಸ್ನೆಸ್ ಮೂವಿಯಲ್ಲಿ ಕಾಣಿಸುತ್ತೆ. ಅಂದರೆ ಒಂದು ಹಳ್ಳಿ ಅಂದಮೇಲೆ ಆ ಹಳ್ಳಿಯಲ್ಲಿ ಅಧ್ಯಕ್ಷರು ಇರ್ತಾರೆ, ಉಪಾಧ್ಯಕ್ಷರು ಇರ್ತಾರೆ, ಆ ಊರಿನ ಗೌಡ ಇರ್ತಾನೆ. ಬಟ್ ಈ ಹಳ್ಳಿ ಸೊಗಡು ಅಂತದನ್ನ ಇಲ್ಲಿ ಈ ಫಿಲಮಲ್ಲಿ ತೋರಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹಳ್ಳಿ ನಮಗೆ ಸವಿ ನೆನಪಾಗುತ್ತೆ. ಹಳ್ಳಿ ವಿಚಾರ ಏನಿದ್ರು ಕೂಡ ಕಣ್ಮುಂದೆ.
ಸೂಪರ್ ಫಿಲಮ್,
ಸೂಪರ್ ಆಗೈತೆ ಸಿನಿಮಾ, ಚೆನ್ನಾಗೈತೆ.
ಆ ಸಕ್ಕದಾಗಿತ್ತು. ಅವರು ಕಾಮಿಡಿ ಮಾಡೋದೇ ನಮ್ಗೊಂಥರ ನೋಡಕ್ ಚೆನ್ನಾಗಿರುತ್ತೆ, ಚೆನ್ನಾಗಿತ್ತು ಒಂಥರ ಕಾಮಿಡಿನೂ ಒಂಥರ ಆ, ಚೆನ್ನಾಗಿತ್ತು. ಆಮೇಲೆ ಅವರು ಹೀರೋ ಆಗಿರೋದಂತೂ ನಮ್ಗೆ ತುಂಬಾ ಖುಷಿ. ಇದೇ ತರ ಹೀರೋ ಆಯ್ತಾ ಇದ್ರೆ ನಾವು ತುಂಬಾ ಚೆನ್ನಾಗಿ ಅವ್ರನ್ನ ಬೆಳೆಸ್ಬೋದು. ಅವರು ಈ ತರ ಹೀರೋ ಆಗಿ ಮುಂದೆ ಬಂದ್ರೆ ನಮ್ಗೆ ತುಂಬಾ ಖುಷಿ. ಅಧ್ಯಕ್ಷದಲ್ಲಿ ಅಷ್ಟೊಂದು ಕಾಮಿಡಿ ಅನ್ಸಿಲ್ಲ, ಇದ್ರಲ್ಲಂತೂ ಸಖತ್ ಕಾಮಿಡಿ ಇದೆ. ಯಾಕಂದ್ರೆ ಅವರೇ ಹೀರೋ, ಅವರೇ ಅಂದ್ರೆ ಒಂಥರ ಸಕ್ಕತ್ತಾಗಿತ್ತು. ಅದನ್ನ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗ್ತಾ ಇಲ್ಲ.
ತುಂಬಾ ಚೆನ್ನಾಗಿತ್ತು, ಇಂಟ್ರೆಸ್ಟ್ ಆಗಿತ್ತು. ಲವ್ ಸೀನು, ಕಾಮಿಡಿ ಆಗ್ಲಿ ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.